ನಮಸ್ಕಾರ ವೀಕ್ಷಕರೇ, ಯಾರ ಹತ್ರ ರೇಷನ್ ಕಾರ್ಡ್ಗಳಿದಾವೆ, ಅದು BPL ಆಗಿರ್ಲಿ ಅಥವಾ APL ಆಗಿರ್ಲಿ ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ಗಳ ಆಗಿರ್ಲಿ, ಸೊ ನಿಮ್ಮ ಹತ್ರ ರೇಷನ್ ಕಾರ್ಡ್ಗಳಿದ್ರೆ ಟೋಟಲಿ ಈ ಒಂದು ವಿಡಿಯೋನ ವಾಚ್ ಮಾಡ್ಲೇಬೇಕು. ಯಾಕಂದ್ರೆ ಮತ್ತೆ ಆಹಾರ ಇಲಾಖೆ ತನ್ನ ಚಮಕವನ್ನ ಶುರು ಮಾಡ್ತಕ್ಕಂಥದ್ದು, ಮತ್ತೆ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಕ್ಕಂಥದ್ದು. ಸೊ ಹಾಗಾದ್ರೆ ಬನ್ನಿ, ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನ ಯಾವ ರೀತಿಯಾಗಿ ರದ್ದು ಮಾಡ್ತಾ ಇದ್ದಾರೆ, ಈಗಾಗಲೇ ನಿಮಗೆ ಎಲಿಜಿಬಿಲಿಟಿ ಏನಿರ್ಬೇಕು ಏನಿಲ್ಲ ಅನ್ನುವಂಥದ್ದು ಆಲ್ಮೋಸ್ಟ್ ಗೊತ್ತಿರುವಂತದ್ದು. ಯಾಕಂದ್ರೆ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ನಿಮ್ಮೆಲ್ಲರಿಗೂ ಕೂಡ. ಯಾಕಂದ್ರೆ ಸಾಕಷ್ಟು ರೂಲ್ಸ್ ಗಳನ್ನ ತಂದ್ಬಿಟ್ಟು ಗೃಹಲಕ್ಷ್ಮಿ ಯೋಜನೆ ಬಂದ ಮೇಲೆ ಸಾಕಷ್ಟು ರೂಲ್ಸ್ ಗಳನ್ನ ತಂದ್ಬಿಟ್ಟು ಸುಮಾರು ಹತ್ತತ್ರ 15 ಕೋಟಿಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ ಗಳನ್ನ, ಸಾರಿ, 15 ಲಕ್ಷಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ ಗಳನ್ನ ಈಗಾಗಲೇ ಆಲ್ಮೋಸ್ಟ್ ರದ್ದು ಮಾಡಲಾಗಿದೆ, ಮಾಡಿ ಎಲ್ಲನೂ ಕೂಡ ತೆಗೆದುಹಾಕಲಾಗಿದೆ. ಸೊ ಅದರ ಮೇರೆನೂ ಕೂಡ ಮತ್ತೆ ಆಹಾರ ಇಲಾಖೆ ಮತ್ತೆ ರೇಷನ್ಸ್ ಕಾರ್ಡ್ ಗಳನ್ನ ರದ್ದು ಮಾಡ್ಲಿಕ್ಕೆ ಪ್ರಾರಂಭ ಮಾಡಲಿದೆ ಅಂತೆ. ಸೊ ಅಂತದ್ರಲ್ಲಿ ಸ್ಟಾರ್ಟಿಂಗ್ಗೆನೆ 1 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳ ರೇಷನ್ಸ್ ಕಾರ್ಡ್ಗಳು ಹಾರಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ಬನ್ನಿ ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನ ಪ್ರೊವೈಡ್ ಮಾಡ್ಕೊಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟು ನಿಮಗೆ ಕ್ಲಿಯರ್ ಆಗಿ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ಗಳು ಸಿಗ್ತಾ ಇರತ್ತೆ. ನೋಟಿಫಿಕೇಶನ್ ಟನ್ ಅಂತ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ರೇಷನ್ಸ್ ಕಾರ್ಡ್ಗಳಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ನೀವು ಕಾಣ್ತೀರಾ. ಕೊನೆಯದಾಗಿ ನಿಮಗೆ ಈಗ ಸದ್ಯದಲ್ಲಿ 15ನೇ ಕಂತಿನ ಹಣ ಯಾರಿಗೆ ಬಂದಿದೆ ನೋಡಿ, ಸೊ ಅವರು ಮಾತ್ರ ಎಲಿಜಿಬಲ್ ಅಂತ ಹೇಳ್ಬೋದು. ಯಾಕಂದ್ರೆ ಹಿಂದಿನ ಕಂತುಗಳಲ್ಲಿ ಎಷ್ಟೆಷ್ಟು ಪೆಂಡಿಂಗ್ ಉಳಿದಿದಾವೆ, ಯಾರ್ಯಾರಿಗೆ ಹಣ ಜಮಾ ಆಗಿಲ್ಲ ಮತ್ತೆ ಯಾರ ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ ಹೇಳಿಕೆನೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಅಷ್ಟೊಂದು ರೇಷನ್ಸ್ ಕಾರ್ಡ್ಗಳು ರದ್ದಾಗಿದ್ದಾವೆ. ಒಬ್ಬೊಬ್ಬರಿಗೆ ಹಣ ಜಮಾ ಆಗಿದೆ, ಒಬ್ಬೊಬ್ಬರಿಗೆ ಹಣ ಜಮಾ ಆಗಿಲ್ಲ. ಈ ರೀತಿನೂ ಕೂಡ ನಾವು ಕಾಣ್ತಾ ಇದ್ದೀವಿ. ಸೊ ನಿಮ್ಮ ಎಲಿಜಿಬಿಲಿಟಿ ತಕ್ಕಂತೆ ಹಣವನ್ನ ರಾಜ್ಯ ಸರ್ಕಾರ ಹಾಕ್ತಾ ಇದೆ. ಸದ್ಯಕ್ಕೆ ನಿಮಗೆ ಎಲಿಜಿಬಿಲಿಟಿ ಆಲ್ಮೋಸ್ಟ್ ಗೊತ್ತಿದೆ. ಸೊ ಅದ್ರ ಬಗ್ಗೆ ಏನ್ ಚರ್ಚೆ ಮಾಡೋದು ಬೇಡ. ಅದರಲ್ಲಿ ಫೋರ್ ವೀಲರ್ ವಾಹನಗಳ ಬಗ್ಗೆ ಮಾತ್ರ ಮಾತನಾಡೋಣ. ಯಾಕಂದ್ರೆ ಫೋರ್ ವೀಲರ್ ವಾಹನಗಳಲ್ಲಿ ನಿಮಗೆ ಆದಷ್ಟು ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಬಹಳಷ್ಟು ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ರಿ, ಮೆಸೇಜ್ ಗಳನ್ನು ಕೂಡ Instagram ನಲ್ಲಿ ಮಾಡಿದಿರಿ. ಸೊ ಹೀಗಾಗಿ ಅದರ ಬಗ್ಗೆ ನಾನು ನಿಮಗೆ ಅಪ್ಡೇಟ್ ಅನ್ನ ಕೊಡೋನಿದ್ದೀನಿ. ಸೊ ಅದೇ ರೀತಿಯಾಗಿ ಈಗ ನೋಡಿ, ಸದ್ಯಕ್ಕೆ ನಿಮಗೆ 1,20,000ಕ್ಕಿಂತ ಹೆಚ್ಚಿನ ರೇಷನ್ಸ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದ್ದಾರೆ. ಇದಕ್ಕೆ CM ಅವರೇ ಇಲ್ಲಿ ಡೈರೆಕ್ಟ್ ಆಗಿ ಆರ್ಡರ್ ಕೊಟ್ಟಿರುವಂತದ್ದು. ಸೊ ಒಂದು ಸಚಿವ ಸಂಪುಟ ಸಭೆಯನ್ನ ನಡೆಸಿದ್ರು, ಈಗಾಗಲೇ ಒಂದು ವಾರದ ಹಿಂದೆನೆ ನಡೆದಿತ್ತಿದು. ಆ ಒಂದು ಸಂದರ್ಭದಲ್ಲಿ KH ಮುನಿಯಪ್ಪನವರು ಮತ್ತೆ ಈಗ ಸಾಕಷ್ಟು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ ಕೂಡಿರುವಂತಹ ರೇಷನ್ಸ್ ಕಾರ್ಡ್ಗಳು ಕಂಡು ಬರ್ತಾ ಇದಾವೆ ಅನ್ನುವಂತಹ ಅಪ್ಡೇಟ್ ಅನ್ನ CM ಅವರ ಹತ್ರ ಚರ್ಚೆ ಮಾಡಿದ್ರಂತೆ. ಆಗ CM ಸಿದ್ದರಾಮಯ್ಯನವರು ಇಂತಹ ರೇಷನ್ಸ್ ಕಾರ್ಡ್ಗಳು ಏನಾದ್ರೂ ಒಂದು ವೇಳೆ ಸಿಗ್ತಾ ಇದ್ರೆ ಖಂಡಿತವಾಗ್ಲೂ ಈ ರೇಷನ್ಸ್ ಕಾರ್ಡ್ಗಳನ್ನ ರದ್ದು ಮಾಡಿ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ರದ್ದು ಮಾಡ್ತಾ ಇದ್ರು, ಅದನ್ನ ಮತ್ತೆ ಸ್ಟಾಪ್ ಮಾಡಿದ್ರು. ಯಾಕಂದ್ರೆ ವಿರೋಧ ಪಕ್ಷದ ನಾಯಕರು ಕೂಡ ಹೇಳ್ತಾ ಇದ್ರು, ನಿಮಗೆ ಹಣ ಕೊಡದೇ ಇರುವಂತಹ ಕಾರಣಕ್ಕಾಗಿ ಹಣ ಹಾಕ್ತಾ ಇಲ್ಲ, ಹಣ ಹೆಚ್ಚಿನ ಪ್ರಮಾಣದಲ್ಲಿ ಕೊಡ್ಬೇಕಾಗಿರುವಂತಹ ಕಾರಣಕ್ಕಾಗಿ ಎಲಿಜಿಬಲ್ ಇದ್ದವರ ರೇಷನ್ ಕಾರ್ಡ್ಗಳನ್ನು ಕೂಡ ರದ್ದು ಮಾಡ್ತಾ ಇದ್ರಿ ಅಂತ ಹೇಳ್ಬಿಟ್ಟು ವಿರೋಧ ಪಕ್ಷದ ನಾಯಕರು.
ಆರೋಪವನ್ನ ಹೇರಿಸ್ತಾ ಇದ್ರು. ಅದೇ ರೀತಿಯಾಗಿ ಸಾಕಷ್ಟು ಈಗ ರೇಷನ್ ಕಾರ್ಡ್ಗಳು ರದ್ದು ಮಾಡಿರುವಂತಹ ಕಾರಣಕ್ಕಾಗಿ ಸ್ಟಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ರು. ಮತ್ತೆ ಈಗ ರೀ ಓಪನ್ ಮಾಡ್ತಕ್ಕಂಥದ್ದು, ರೀಸ್ಟಾರ್ಟ್ ಅಂತಾನೆ ಹೇಳ್ಬೋದು ನೋಡಿ. ಮತ್ತೆ ರೇಷನ್ಸ್ ಕಾರ್ಡ್ ಗಳನ್ನ ರದ್ದು ಮಾಡ್ಲಿಕ್ಕೆ ಯಾರು ಎಲಿಜಿಬಿಲಿಟಿ ಇರ್ತೀರಿ, ಸೊ ಅವ್ರಿಗೆ ಮಾತ್ರ 16ನೇ ಕಂತಿನ ಹಣ ಜಮಾ ಆಗತ್ತೆ. ಉಳಿದ ಯಾವ ಫಲಾನುಭವಿಗಳಿಗೂ ಕೂಡ 16 ಮತ್ತು 17 ಮುಂಬರುವಂತಹ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ ಅಂತ ಹೇಳ್ಬೋದು. ಸೊ ಯಾಕಂದ್ರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಅದೇ ರೀತಿಯಾಗಿ ಹೊಸ ಹೊಸ ಕಾರ್ಗಳನ್ನ ಖರೀದಿ ಮಾಡಿರ್ತೀರಿ, ಮತ್ತೆ ಹೊಸತಾಗಿ ಜಾಬ್ಸ್ ಗಳನ್ನ, ಗೌರ್ಮೆಂಟ್ ಜಾಬ್ಸ್ ಗಳನ್ನ ಆಗಿರ್ತವೆ. ಸೊ ಅಂತವರ ರೇಷನ್ಸ್ ಕಾರ್ಡ್ ಗಳನ್ನು ಕೂಡ ರದ್ದು ಮಾಡ್ಬೇಕಲ್ವಾ? ಸೊ ಅದಕ್ಕೋಸ್ಕರ ಮತ್ತೆ ರಿಸ್ಟಾರ್ಟ್ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಇಲ್ಲಿ ನೋಡಿ, ಫೋರ್ ವೀಲರ್ ವಾಹನಗಳ ಬಗ್ಗೆ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ. ಸೊ ಇದರಲ್ಲಿ ಎರಡು ಟೈಪ್ ಬರುತ್ತದೆ. ಒಂದು ಯೆಲ್ಲೋ ಬೋರ್ಡ್ ಕಾರ್ ಅಂತ ಬರುತ್ತೆ, ಒಂದು ವೈಟ್ ಬೋರ್ಡ್ ಕಾರ್ ಅಂತ ಬರುತ್ತೆ. ಒಂದು ಯೆಲ್ಲೋ ಬೋರ್ಡ್ ಕಾರ್ ಅಲ್ಲಿ ಏನಪ್ಪಾ ಅಂದ್ರೆ, ಇದು ನನ್ನ ಸ್ವಂತ ಒಂದು ಉದ್ಯೋಗಗಳಿಗೋಸ್ಕರ. ಯೆಲ್ಲೋ ಬೋರ್ಡ್ ಕಾರ್ ಅಂದ್ರೆ ಏನು? ಉದ್ಯೋಗಗಳಿಗೋಸ್ಕರ, ನನ್ನ ಮನೆಯ ಉದ್ಯೋಗ ಅಂದ್ರೆ ನನ್ನ ಸಂಸಾರವನ್ನ ನಡೆಸಲಿಕ್ಕೆ ನಾನು ಅದರ ಮೇಲೆ ದುಡಿಮೆಯನ್ನ ಮಾಡ್ಕೊಂಡು ದಿನ ಅಂದ್ರೆ ಬಾಡಿಗೆಗಳನ್ನ ಮಾಡ್ತಾರೆ ನೋಡಿ, ಟೂರ್ ಗಳನ್ನಾಗಿರ್ಲಿ ಅಥವಾ ಊರು ಊರುಗಳಲ್ಲಾಗಿರ್ಲಿ ಬಾಡಿಗೆಗಳನ್ನ ಮಾಡ್ತಾರೆ. ಸೊ ಅಂತಹದ್ದನ್ನ ಸ್ವಂತ ಉದ್ಯೋಗ ಮಾಡೋಗೋಸ್ಕರ ಇದನ್ನ ಖರೀದಿ ಮಾಡಿರ್ತೀವಿ, ಅದರಲ್ಲಿ ಲೋನ್ ಮಾಡ್ಕೊಂಡು ಖರೀದಿ ಮಾಡಿರ್ತೀವಿ. ಸೊ ಹೀಗಾಗಿ ಇದಕ್ಕೆ ಯೆಲ್ಲೋ ಬೋರ್ಡ್ ಕಾರ್ ಅಂತ ಕರೀತಾರೆ. ಇನ್ನು ವೈಟ್ ಬೋರ್ಡ್ ಕಾರ್ ಅಂದ್ರೆ ಏನು? ಇದು ನನ್ನ ಸ್ವಂತ ಉಪಯೋಗಕ್ಕಾಗಿ, ನನ್ನ ಮನೆಯ ಉಪಯೋಗಕ್ಕಾಗಿ, ನಾನು ಸ್ವಂತವಾಗಿ ಯೂಸ್ ಮಾಡ್ಲಿಕ್ಕೆ, ತಿರುಗಾಡ್ಲಿಕ್ಕೆ ಇದನ್ನ ನಾನು ತೆಗೆದುಕೊಂಡಿರ್ತೀನಿ ಅನ್ನುವಂತಹ ಕಾರ್ಗಳನ್ನ ವೈಟ್ ಬೋರ್ಡ್ ಕಾರ್ ಅಂತ ಕರೀತಾರೆ. ಓಕೆನಾ? ಸೊ ಈ ಎರಡು ಕಾರ್ಗಳಲ್ಲಿರುವಂತಹ ಡಿಫರೆನ್ಸ್ ಗಳು ಗೊತ್ತಾಗಿದೆ. ಇನ್ನು ವೈಟ್ ಬೋರ್ಡ್ ಕಾರು ಯಾರು ಉದ್ಯೋಗಗಳಿಗೋಸ್ಕರ ತೆಗೆದುಕೊಂಡಿರ್ತೀರಿ, ನಿಮ್ಮ ರೇಷನ್ಸ್ ಕಾರ್ಡ್ಗಳಿಗೆ ಏನು ತೊಂದರೆ ಇಲ್ಲ, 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 ನೀವು ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಇನ್ನು ವೈಟ್ ಬೋರ್ಡ್ ಕಾರ್ ಯಾರು ಹೊಂದಿರ್ತೀರಿ, ನಿಮ್ಮ ರೇಷನ್ಸ್ ಕಾರ್ಡ್ಗಳು ಡೆಫಿನೆಟ್ಲಿ ರದ್ದಾಗೋದು ಗ್ಯಾರಂಟಿ, ಅಥವಾ APL ಗೆ ಕನ್ವರ್ಟ್ ಮಾಡ್ತಾರೆ. ಆದ್ರೆ BPL ಮಾತ್ರ ಸಿಗೋದಿಲ್ಲ. ಓಕೆನಾ? ಇಷ್ಟ ಆದ್ರೆ ನಿಮಗೆ ಕ್ಲಾರಿಟಿ ಸಿಕ್ಕಾಗೆ. ಸೊ ಕ್ಲಾರಿಟಿ ಸಿಕ್ಕಿದೆ ಅಂತ ಅನ್ಕೊಳ್ತೀನಿ. ಏನೇ ಕ್ವಶನ್ಸ್ ಕ್ವರೀಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram Link ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ರಿಪ್ಲೈ ಕೊಟ್ಟೆ ಕೊಡ್ತೀನಿ. ಈಗ ಈ ಒಂದು ಫೋರ್ ವೀಲರ್ ವಾಹನಗಳ ಬಗ್ಗೆ ನಿಮಗೆ ಕ್ಲಾರಿಟಿ ಸಿಕ್ತು. ಸೊ ಇದಾದ್ಮೇಲೆ ನಿಮಗೆ ವೀಕ್ಷಕರೇ, ಬಹಳಷ್ಟು ಜನ ರೇಷನ್ಸ್ ಕಾರ್ಡ್ ಗಳನ್ನ ಈಗಾಗಲೇ ಸದ್ಯಕ್ಕೆ ರದ್ದು ಮಾಡ್ತಾ ಇದ್ರೆ, ಇನ್ನು ಜಾಬ್ಸ್ ಗಳನ್ನ, ಗೌರ್ಮೆಂಟ್ ನೌಕರಿಗಳನ್ನ ಯಾರು ಹಿಡಿತಾ ಇರ್ತೀರಿ, ಸೊ ಅವರು ಕೇಂದ್ರ ಸರ್ಕಾರದಾಗಿರ್ಲಿ ರಾಜ್ಯ ಸರ್ಕಾರ ಜಾಬ್ಸ್ ಗಳಿಗೆ ನೀವು ಹೋಗಿದ್ದೆ ಆದ್ರೆ, ಸೊ ನಿಮ್ಮ ರೇಷನ್ ಕಾರ್ಡ್ ಕೂಡ ಡೆಫಿನೆಟ್ಲಿ ರದ್ದಾಗತ್ತೆ. ನಿಮ್ಗೆ APL ಕೂಡ ಸಿಗೋದಿಲ್ಲ. ಟೋಟಲ್ ನೀವು ಸರ್ಕಾರಿ ನೌಕರಸ್ಥರಾಗಿರ್ತೀರಿ. ಸೊ ಹೀಗಾಗಿ ನಿಮ್ಗೆ ಯಾವ ರೇಷನ್ ಕಾರ್ಡ್ಗಳ ಅವಶ್ಯಕತೆನೂ ಕೂಡ ಇರುವುದಿಲ್ಲ. ಸೊ ನಿಮಗೆ ಟೋಟಲಿ ರೇಷನ್ ಕಾರ್ಡ್ಗಳು ರದ್ದು ಆಗ್ಬಿಡತ್ತೆ. ಓಕೆನಾ? ಸೊ ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿತ್ತು. ಮತ್ತೆ ರಿಸ್ಟಾರ್ಟ್ ಅನ್ನ ಮಾಡ್ತಾ ಇದ್ರೆ, ಸೊ ಆದಷ್ಟು ಎಚ್ಚರಿಕೆಯಿಂದಿರಿ. ನಿಮ್ಮ ರೇಷನ್ಸ್ ಕಾರ್ಡ್ಗಳಿಗೆ ಏನೇನು ಎಲಿಜಿಬಿಲಿಟಿ ಇದಾವೆ, ಇದ್ರೆ ಮಾತ್ರ ನಿಮ್ಮ ರೇಷನ್ ಕಾರ್ಡ್ ಉಳಿಯುತ್ತೆ, ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ರದ್ದಾಗತ್ತೆ ಅನ್ನುವಂತಹ ಮಾಹಿತಿಯನ್ನ ತಿಳಿಸಿದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.